ಹಾಯ್, ನಾನು mk.
ಹಾಗೆ ಗಮನ ಇಟ್ಕೊಳ್ಳಿ.
ಮೇಕಪ್ ಹಾಕ ಬಂದ್ಬಿಡ್ತಾರೆ, ಕ್ಯಾಮ್ರಾ ಇಟ್ಕೊಂಡ್ಬಿಡ್ತಾರೆ. ಹಾಯ್, ನಾನು mk. ಇದು MK world YouTube channel. So MK world YouTube channel ಅಂತ ಯಾಕಂತ ಹೇಳ್ತಾ ಇದ್ದೀನಿ ಅಂದರೆ, ಸ್ಟಾರ್ ಕನ್ನಡ ಫ್ಯಾಕ್ಸ್ ಇತ್ತು, ಈಗ ನೇಮ್ ಚೇಂಜ್ ಮಾಡಿದ್ದೀನಿ. ಯಾಕೆಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕ್ಲಾರಿಫಿಕೇಶನ್ ಕೊಡ್ತೀನಿ. ಸೊ ಇವತ್ತು ನಮ್ಮ ಕಾಲೇಜಲ್ಲಿ Ethnic day ಇತ್ತು. ಸೊ ಎಲ್ಲ ವೆರೈಟಿ ವೆರೈಟಿಯಾಗಿ ಹೋಗ್ತಾರೆ. ಸೊ ಇವತ್ತು ಚೆನ್ನೈ ವರ್ಸಸ್ RCB match ಇದೆ. ಸೊ ನಾನು ಹಾಗಾಗಿ RCB ಜರ್ಸಿನ ಹಾಕೊಂಡು ಹೋಗ್ತಾ ಇದ್ದೀನಿ.
ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ, ನಮ್ ಬದುಕಲು ದೀಪಾವಳಿ ಬಂದೇ ಬರುತ್ತೆ.
ಮಾರಕ ದಾಳಿಯನ್ನು ಮಾಡ್ತಾ ಅಂತ ತಾರಕ ನನ್ನ ಡ್ರಾಪ್ ಮಾಡಕ್ ಹೋಗ್ತಾ ಇದ್ದಾನೆ. ಫ್ರೆಂಡ್ಸ್, ಫೈನಲ್ ಆಗಿ ಗಾಡಿ ಶಿಫ್ಟ್ ಆಗಿದೆ. ಗೌತಮ್ ಪಿಕ್ ಮಾಡ್ತಾ ಇದ್ದಾನೆ ನನ್ನ. ಈಗ ಕಾಲೇಜಿಗೆ ಹೋಗಿ ಏನ್ ಮಾಡೋಣ? CSK match ನೋಡಿ ಫ್ರೆಂಡ್ಸ್, ಇವನಿಗಂತೂ ಪಕ್ಕ ಈ RCB Jersey ಹಾಕ್ಸೇ ಹಾಕಿಸ್ತೀನಿ ಇವತ್ತು.
ಬಾಲ ಒಳ್ಳೆಯವ್ರು ನಮ್ಮಿಸ್ಸು, ಏನ್ ಹೇಳಿದ್ರು ಎಸ್ ಎಸ್ಸು.
ನಾನು ವಿಶ್ ಹ್ಯಾಪಿ ಬರ್ಡೇ. ಮ್ಯಾಮ್, ನಿನ್ನೆ ಸಿಕ್ಕಿಲ್ಲ, ಕಾಲೇಜಲ್ಲಿ ಬಂದಿಲ್ಲ ನೀವು. ಸರ್, ನಾನು ಹೆಂಗೆ ಕಾಣ್ತಾ ಇದ್ದೀನಿ? ನಾನು ಹೆಂಗೆ ಕಾಣ್ತಾ ಇದ್ದೀನಿ ಸರ್?
ಆಗಲ್ಲ, ಆಗ್ತಾ ಇಲ್ಲ.
ಒಂದ್ಸತಿ ಜೈ RCB ಹಾಕ್ತೀನಿ.
ಜೈ RCB.
Jai RCB ಅಂತೀಯಲ್ಲ, ಜೈ RCB ಅಂತೀಯಲ್ಲ, ಜೈ RCB ಅಂತೀಯಲ್ಲ,
ಜೈ RCB CSK ಮತ್ತೆ ಅನ್ನಲ್ಲೇ ಜೈ RCB.
ಜೈ RCB ಅನ್ನ ಹೇಗೆ ಗೊತ್ತಾ ಹೇಳ್ತೀಯಲ್ಲ? CSK out of the season. Jersey ಆಗ್ತದೆ, ಜೈ RCB ಅಂತೀಯ.
ಜೈ RCB.
ಆಮೇಲೆ ಹಿಂಗಾಯ್ತು.
ಗುರು ಜೈ ಜೈ RCB.
ಜೈ RCB ಅನ್ನಿಲ್ಲ, ವಾಪಸ್ ಹೋಗು.
ನಾನು ಹೇಳ್ತೀನಿ, ಜೈ RCB.
Sir, Jai RCB sir. Jai RCB, Jai RCB.
ಜೈ RCB.
ಇನ್ನೊಂದ್ಸತಿ ಸರ್, ಸರ್ ಇನ್ನೊಂದ್ಸತಿ ಸರ್, ಇನ್ನೊಂದ್ಸತಿ.
ಜೈ RCB.
Sir, ನೀವು ಜೈ RCB, ಜೈ RCB sir. ಇರ್ಲಿ ಸರ್, ಎಲ್ಲ ಹೇಳ್ತಾರೆ.
ಜೈ GFGC.
RCB sir.
Jai RCB.
Hello CSK fan, ಒಂದ್ಸತಿ ಜೈ RCB ಜೈ RCB ಜೈ RCB ಅಷ್ಟೇ.
ನನಗಿದ್ರ ಒಂಥರ ಸಂತೋಷ.
ಜೈಕೀರ್ತಿ ಸರಿಗೆ ಡ್ರೆಸ್ ತಗೊಂಡೋಗಿ ಕೊಡ್ತಾ ಇದೀವಿ, ಮಂತ್ರದಿಂದ ತಂದವ್ರೆ. ಹೆಂಗೆ ರೆಡಿ ಆಗ್ತಾರೆ ನೋಡೋಣ ರೀ. Hi hello YouTube members. So sorry, ಯಾಕೆಂದರೆ ಬೇರೆ ಮತ್ತೊಂದು ಯೂಟ್ಯೂಬ್ ಚಾನಲ್ ಎಲ್ಲ ಹೇಳ್ಬಿಟ್ಟೆ. ಸಾರಿ ಸಾರಿ ಸಾರಿ. ಜನಪದ ಉತ್ಸವ ಸಾಂಸ್ಕೃತಿಕ ವೇದಿಕೆ ಕೊನೆಗೂ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಈಗ ಏನೋ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್, ಏನೋ ಏನೋ ಸ್ಟಾರ್ಟ್ ಆಗುತ್ತೆ, ಏನೋ ಗೊತ್ತಿಲ್ಲ.
ಯಾವ ಇವೆಲ್ಲ?
ಎರಡು ಹೋರಿ ಬಂದಿದ್ದಾರೆ, ಟ್ರ್ಯಾಕ್ಟರ್ ಬರುತ್ತೆ ಅಂತ ಹೇಳಿದ್ರು, ಇನ್ನು ಟ್ರ್ಯಾಕ್ಟರ್ ಇನ್ನೂ ಬಂದಿಲ್ಲ, ಹೋರಿ ಬಂದಿದೆ. ಎಲ್ಲ ಬಿಡಿ ಫ್ರೆಂಡ್ಸ್, ನಾನು ಹೆಂಗೆ ಕಾಣ್ತಾ ಇದ್ದೀನಿ ಅಂತೇಳಿ ಫಸ್ಟ್ ಕಮೆಂಟ್ ಮಾಡಿ, ಆಮೇಲೆ ಬೇರೆಯವರು. ಫಸ್ಟ್ RCB Jersey ಹಾಕಿದ್ದೀನಿ, ಅದಕ್ಕೋಸ್ಕರ ಜೈ RCB ಅಂತ ಹೇಳಿ ಒಂದ್ಸಲ ಕಮೆಂಟ್ ಮಾಡಿ. Principal ಎತ್ತಿನ ಗಾಡಿ ಓಡಿಸ್ಕೊಂಡು ಬರ್ತಾ ಇದ್ದಾರೆ, ತೋರಿಸ್ತೀವಿ.
3000 ಕಾಲೇಜ್ ಸ್ಟೂಡೆಂಟ್ಸ್ ಅಲ್ಲಿ ಎಷ್ಟು ಜನ ಇದಾರೆ ಅಂದ್ರೆ ನೋಡಿ, ಇಷ್ಟು ಚೆನ್ನಾಗಿ ಕಾಣ್ತಾ ಇರಲ್ಲ, ಇಷ್ಟೇ ಜನ ಇರೋದು. ಕೈಲಿರ್ದೆ ಏನೋ ನೋಡ್ತಾ ಇರೋದು ಗಿಂಬಲ್. ಫ್ರೆಂಡ್ಸ್, ಹೊರಗಡೆ ರ್ಯಾಂಪ್ ವಾಕ್ ನಡೀತದೆ, ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಹೊತ್ತು ಗೂಳಿ ಆರ್ಭಟ ನಡೀತಾ ಇದೆ. ಫ್ರೆಂಡ್ಸ್, ನೀವು ನೋಡ್ಬೋದು, ಇಲ್ಲಿ ಇಲ್ಲೊಂದು ಹೋರಿ ಕಾಣ್ತಾ ಇದೆ ನಿಮ್ಗೆ. ಅದು ಬಿಟ್ರೆ ಇಲ್ಲಿ ಈ ಕಡೆ ಇಲ್ಲೊಂದು ಹೋರಿ ಇದೆ. ಸೊ ಕ್ಯಾಮ್ರಾ ಹೆಂಗ್ ಹೆಂಗೋ ಆಗ್ತಾ ಇದೆ. ಸೊ ಓಕೆ ಫ್ರೆಂಡ್ಸ್, ಈಗ ಯಾಕೋ ಹೊಟ್ಟೆ ಹಸಿವು ಆಗ್ತಾ ಇದೆ. ಸೊ ಇವರು ಕ್ಯಾಂಟೀನ್ ಕಡೆ ಹೋಗ್ಬರೋಣ. ಹೆಸರೇನು? ಇವತ್ತು RCB ಹೆಸರು. ಇವತ್ತು RCBನ ಕರ್ಕೊಂಡು ಕ್ಯಾಂಟೀನ್ ಕಡೆ ಹೋಗ್ಬರೋಣ. ಜೋರಾಗಿ ಫೋಟೋ ಶೂಟ್ ನಡೀತೈತೆ.
ಬರೀ ಇಂಥದೆಯಾ?
ಟೊಮೆಟೊ ಬಾತು, ಪಲಾವು, ಇಡ್ಲಿ ವಡೆ. ಇಡ್ಲಿ ವಡೆ ನಿಂಗೆ ಇಡ್ಲಿ ವಡೆ. ಕ್ಯಾಂಟೀನಲ್ಲಿ ಇಲ್ಲಿ ಗೌತಮ್ ಜೊತೆ ಟಿಫನ್ ತಿಂತಾ ಇದೀವಿ. ಯಾರು ಬೈತಾರೆ? Please move it, please move it,
ಎಲ್ರ ಗಮನ ನನ್ನ ಕಡೆ ಇದೆ ಅಂತ ಗೊತ್ತಾಯ್ತು.
please move it.
ಹಾಗೆ ಗಮನ ಇಟ್ಟು ಕೇಳಿ, ಒಂದು ಕತೆ ಹೇಳ್ತೀನಿ.
ಇನ್ನು ವಿಡಿಯೋ ಮಾಡೋಣ ಅಂತ ಈಗ ಬಂದೆ. ಈಗ ನೋಡ್ರಿ, ಎಂಟ್ರೆನ್ಸ್ ಅಲ್ಲಿ ಪ್ರೋಗ್ರಾಮ್ ಮುಕ್ತಾಯ ಆಗ್ತದೆ ಅಂತ ಹೇಳ್ತಾ ಇದಾರೆ. ಶಾಕಿಂಗ್ ಆಗ್ತಾ ಇದೆ.
ಯಾವ ಇವು ಇವೆಲ್ಲ?
ಜೈ RCB, ಈ ಸಲ ಕಪ್ ನಮ್ದೇ.
ಫ್ರೆಂಡ್ಸ್, ಈಗ ಒಬ್ಬ CSK ಫ್ಯಾನ್ಗೆ RCB Jersey ಹಾಕೋದಕ್ಕೆ ಹೋಗ್ತಾ ಇದ್ದೀನಿ. ಅವಾಗ ಹೇಳಿದ್ನಲ್ಲ ಇವನಿಗೆ ಹಾಕ್ಸೆ ಹಾಕ್ಸ್ತೀನಿ ಅಂತೇಳಿ, ಅದಕ್ಕೆ ಈ CSK ಫ್ಯಾನ್ಸ್ಗೆ RCB Jersey ಹಾಕ್ಸೆ ಹಾಕ್ಸ್ತೀನಿ. CSK fans RCB Jersey ಮರ್ಯಾದೆ ಕವಿತೆ ಮರ್ಯ. ಜೈ RCB, ಜೈ RCB. Final ಆಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬಂದಿದ್ದೀನಿ ಈಗ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಈ ಕಡೆ ಇದೆ ಕ್ಯಾಮ್ರಾ, ಆ ಕಡೆ ಇಲ್ಲ. ಕ್ಯಾಮ್ರಾ ಈ ಕಡೆ ಇದೆ. ಹಾ, ಏನಾರಾಗ್ಲಿ ಈಗ ಹೇಳಿ, ಈಗ ಹೇಳಿ, ಈಗ ಹೇಳಿ. ಏನೋ ಹೇಳಿದ್ರಲ್ಲ, ಕ್ಲೀನಾಗಿ ಬಂದಿಲ್ಲ ಅನ್ಸುತ್ತೆ ಹೇಳಿ. ಮೂರ್ ಕಾಸಿನ ಮೇಕಪ್ ಹಾಕ ಬಂದ್ಬಿಡ್ತಾರೆ, ಕ್ಯಾಮ್ರಾ ಕಂಡ ಈಗ ಅಂತ ಇತ್ಕೊಂಡ್ಬಿಡ್ತಾರೆ. ಫ್ರೆಂಡ್ಸ್, ಈಗ ಸಾಂಗ್ ಹಾಕಿ ಹುಡುಗರೆಲ್ಲ ಕುಣಿಲಿ ಅಂತ ಬಿಟ್ಟಿದ್ದಾರೆ. ವೈಬ್ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಈಗ ಒಂಚೂರು ಪ್ರೋಗ್ರಾಮಿಗೆ ಒಂಚೂರು ಕಳೆ ಬಂದಿದೆ. ವೈಬ್ ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ಇಲ್ಲೇನೋ ಆಗ್ತಿದೆ ಗಲಾಟೆನಾ? ಅಲ್ಲ, ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್.
ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ ನಿಮಗೆ, ವ್ಲಾಗು ಇಷ್ಟ ಆದರೆ ನೋಡಿ. ಫ್ರೆಂಡ್ಸ್, ಇಲ್ಲಿ ಹಿಂದೆ ಕಾಣ್ತಾ ಇದೆಯಲ್ಲ ನಿಮ್ಗೀಗ, ಏನೋ ಟೀಚರ್ಸ್ಗೆಲ್ಲ ಗೇಮ್ ಆಡಿಸ್ತಾರೆ ಅಂತ ಹೇಳಿದ್ನಲ್ಲ, ಈಗ ಮಡಕೆ ಹೊಡಿಯೋ ಗೇಮ್ ನಡೀತದೆ, ತೋರಿಸ್ತೀವಿ ಬನ್ನಿ ಫ್ರೆಂಡ್ಸ್. ಮಡಕೆ ಇಲ್ಲಿ ಕಾಣ್ತಿದೆ, ಇವ್ರು ನೋಡ್ರಿ ಇಲ್ಲಿ ಹೋಗ್ತಾರೆ. ಮಡಕೆ ಹೊಡಿತಾರ ಅಥವಾ ಸ್ಟೂಡೆಂಟ್ಗೆ ಹೊಡಿತಾರ ಗೊತ್ತಾಗ್ತಾ ಇಲ್ಲ. Madam left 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 left. ಫೈನಲಾಗಿ college program ಎಲ್ಲ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಮಾಡ್ಕೊಂಡು ಹೊರಟಾಯ್ತು. ಇಲ್ಲಿಂದ ಹೋಗ್ತಾ ಇರೋದು ಹಾಸ್ಟೆಲ್. ಹಾಸ್ಟೆಲ್ ಹೋಗಿ ಏನು ಮಾಡಲ್ಲ, ಏನು ಹಾಸ್ಟೆಲ್ ಹೋಗಿ ಏನಾದ್ರು ನೋಡ್ಬೇಕಂದ್ರೆ ಹಾಸ್ಟೆಲ್ಗೆ ಹೋದ್ಮೇಲೆ ಏನೇನಾಗುತ್ತೆ ಅಂತ ನೋಡ್ಬೇಕಂತ ಇದ್ರೆ ನಮ್ಮದು ಇನ್ಸ್ಟಾಗ್ರಾಮ್ ಡೈಲಿ ಅಪ್ಡೇಟ್ ಆಗ್ತಾ ಇರುತ್ತೆ, ಅಲ್ಲಿ ಹೋಗಿ ನೋಡಿ. ಇನ್ಸ್ಟಾಗ್ರಾಮ್ ಕೂಡ mko 2.0 ಅಂತ ಇದೆ, ಒಂದ್ಸತಿ ಚೆಕ್ ಮಾಡಿ. ಸರಿ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಇನ್ನು ಬೇಜಾರಿಲ್ಲ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Signing off. ಮುಂದೆ ಬನ್ನಿ, ಇನ್ನು ಮುಂದೆ ಬನ್ನಿ, ಮುಂದೆ ಬನ್ನಿ. ಫೈನಲ್ ಆಗಿ ಪ್ರೋಗ್ರಾಮ್ ಎಲ್ಲ ಮುಗೀತು. ಇಂಥವೇ ಬೇಕು ಅದಕ್ಕೆ. ಫ್ರೆಂಡ್ಸ್, ಫೈನಲ್ ಆಗಿ ಪ್ರೋಗ್ರಾಮ್ ಎಲ್ಲ ಮುಗೀತು. ಈಗ ಒಂದು ಸ್ವಲ್ಪ ಹೊತ್ತು ಮೊಬೈಲ್ ಚಾರ್ಜ್ ಹಾಕೊಂಡು ಇಲ್ಲಿಂದ ಕೊಟ್ಟೋ ಹಾಸ್ಟೆಲ್. ಫ್ರೆಂಡ್ಸ್, ಈಗ ಏನೋ ಸ್ಟಾರ್ಟ್ ಆಗುತ್ತಂತೆ ಫ್ರೆಂಡ್ಸ್, ಏನೋ ಏನೋ ಸ್ಟಾರ್ಟ್ ಆಗುತ್ತಂತೆ, ಏನಂತ ಗೊತ್ತಿಲ್ಲ. JRCB ಅಂತೀರಾ?
ನಾನು ಹೇಳ್ತೀನಿ, ಜೈ RCB.
ಈಗ ಕಾಲೇಜಿಗೆ ಹೋಗಿ ಏನು ಮಾಡೋಣ? ಏನೋ ಮಾಡೋಣ, ಏನೋ ಮಾಡೋಣ ಅಂತೀರಿ. ಜೈ RCB sir. Friends, final ಆಗಿ ಕಾಲೇಜ್ ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡು ಹೊರಟಾಯ್ತು. ಈಗ ಗೌತಮಿಗಂತೂ RCB Jersey ಅಂತ ಹಾಕ್ಸಾಯ್ತು. RCB ಹಾವಳಿ ಆಗಿತ್ತು. ಮತ್ತೆ ಚೆನ್ನೈ ಮ್ಯಾಚ್ ಇವತ್ತು.